ಹಳ್ಳಿಯ ಕಾಲೇಜಿನಲ್ಲಿ ಓದುತ್ತಿದ್ದ ಅರ್ಜುನ್ ಹತ್ತನೇ ತರಗತಿಯ ವಿದ್ಯಾರ್ಥಿ. ಅವನು ಚತುರ, ಬುದ್ಧಿವಂತ, ಆದರೆ ಸ್ವಲ್ಪ ಅಸ್ಥಿರ ಮನಸ್ಸಿನ. ಪಾಠದಲ್ಲಿ ಬಹಳ ಶ್ರಮ ಮಾಡಿದರೂ ಸಮಯ ನಿರ್ವಹಣೆ ಮತ್ತು ತಾಳ್ಮೆಯ ಕೊರತೆಯಿಂದ ಅವನು ಸಾಧನೆ ಮಾಡಲಾಗುತ್ತಿಲ್ಲ. ಅರ್ಜುನ್ ದಿನದಾದ್ಯಂತ ತನ್ನ ಕನಸುಗಳನ್ನು ಸಾಧಿಸಲು ಹಾರೈಸುತ್ತಿದ್ದ. ಒಳ್ಳೆಯ ಕಾಲೇಜು ಪ್ರವೇಶ ಪಡೆಯುವುದು, ಭವಿಷ್ಯದಲ್ಲಿ ಯಶಸ್ವಿಯಾಗುವುದು. ಆದರೆ ಅದರ ಮಾರ್ಗದಲ್ಲಿ ಸಂಕಷ್ಟ ಎದುರಾಗುತ್ತಿದ್ದ. ಕಾಲೇಜಿನ ಶಿಕ್ಷಕಿ ಮಯೂರಿ ಯುವ ಮತ್ತು ಉತ್ಸಾಹಿ ಗುರು. ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವುದು ಅವಳ ಆದ್ಯತೆ. ಪಾಠಕ್ಕೆ ಮಾತ್ರವಲ್ಲ, ಜೀವನ ಪಾಠವನ್ನು ಹಂಚುತ್ತಾಳೆ. ವಿದ್ಯಾರ್ಥಿಗಳಲ್ಲಿ ಒಬ್ಬನೊಬ್ಬನು ಶ್ರೇಷ್ಠ ಸಾಧನೆ ಮಾಡಲಿ ಎಂಬ ಬಲವಾದ ಆಶಯ ಅವಳ ಹೃದಯದಲ್ಲಿ. ಒಂದು ದಿನ ಅರ್ಜುನ್ ಪರೀಕ್ಷೆಗೆ ಸಿದ್ಧವಾಗುತ್ತಿದ್ದು, ಆದರೆ ತಾಳ್ಮೆ ಕಳೆದುಕೊಂಡು ಆತಂಕದಿಂದ ಓದು ಮುಗಿಸಲು ಸಾಧ್ಯವಾಗುತ್ತಿಲ್ಲ. ಮಯೂರಿ ತನ್ನ ತರಗತಿಯಲ್ಲಿ ಗಮನಿಸಿದಳು. ಅರ್ಜುನ್, ಏನಾದ್ರೂ ಸಮಸ್ಯೆ ಇದೆಯೇ? ನೀನು ಎಷ್ಟು ಶ್ರಮಿಸುತ್ತೀಯ, ಆದರೆ ಫಲಿತಾಂಶ ತಾಳ್ಮೆಯಿಂದ ನಿರೀಕ್ಷೆ ಮಾಡುತ್ತಿರಬೇಕು, ಅವಳು ತಿಳಿಸಿದ್ದಳು. ಅರ್ಜುನ್ ತಲೆ ಕೆಡುತ್ತಾ ಹೇಳಿದರು. ಅವಳು, ಮ್ಯಾಮ್, ನಾನು ಎಷ್ಟು ಓದಿದರೂ ಅಂಕಗಳು ತೃಪ್ತಿಕರವಾಗುತ್ತಿಲ್ಲ. ನಾನು ಹೇಗೆ ಸಾಧನೆ ಮಾಡಬೇಕು ತಿಳಿಯುತ್ತಿಲ್ಲ. ಮಯೂರಿ ಸವಿರಾಗಿ ನಗುತ್ತಾಳೆ. ಅರ್ಜುನ್, ಯಾವುದೇ ಯಶಸ್ಸು ತಕ್ಷಣ ಸಿಗದು. ನಿನ್ನ ಶ್ರಮ, ಸಮಯ ನಿರ್ವಹಣೆ, ತಾಳ್ಮೆ ಮತ್ತು ಮನೋವೈಜ್ಞಾನಿಕ ತಂತ್ರಗಳು ಬಹಳ ಮುಖ್ಯ. ನಾನು ನಿನ್ನೊಂದಿಗೆ ಪ್ರತಿ ಹಂತದಲ್ಲಿ ಇದ್ದೇನೆ. ಒಟ್ಟಾಗಿ ಕ್ರಮಬದ್ಧವಾಗಿ ಕೆಲಸ ಮಾಡೋಣ. ಅರ್ಜುನ್ ಕೊಂಚ ಆಶ್ಚರ್ಯಗೊಂಡನು. ನಾನು ನಿಜವಾಗಿಯೂ ಉತ್ತಮವಾಗಬೇಕೆಂಬ ಬಲವಾದ ಆಸೆಯಿದೆ ಮ್ಯಾಮ್. ಆದರೆ ಏನಿಂದ ಪ್ರಾರಂಭಿಸಬೇಕು ತಿಳಿಯುತ್ತಿಲ್ಲ. ಮಯೂರಿ ಅವನ ಪಾಠದ ಅವಲೋಕನ ಮಾಡಿ ಸ್ಪಷ್ಟ ತಂತ್ರವನ್ನು ವಿವರಿಸಿದರು. ದಿನದ ಕಾರ್ಯಪಟ್ಟಿ ತಯಾರಿಸಿ, ಓದುವ ವಿಷಯವನ್ನು ಭಾಗ ಭಾಗವಾಗಿ ಹಂಚಿಕೊಳ್ಳುವುದು, ಅತಿಯಾದ ಒತ್ತಡದಿಂದ ದೂರವಿರುವುದು, ವಿರಾಮ, ಶಾರೀರಿಕ ವ್ಯಾಯಾಮ, ಪ್ರತಿದಿನ ಪಾಠದ ಪುನರಾವೃತ್ತಿ, ಪಾಠವನ್ನು ಮನಸ್ಸಿಗೆ ಹತ್ತಿಸಿ, ಪ್ರಶ್ನೆ ಉತ್ತರ ಅಭ್ಯಾಸ, ತಪ್ಪುಗಳನ್ನು ಗುರುತಿಸಿ ದೋಷ ಪರಿಹರಿಸುವುದು. ಅರ್ಜುನ್ ಆತ್ಮವಿಶ್ವಾಸದೊಂದಿಗೆ ಕೇಳಿದನು, ನಾನು ಇದನ್ನ ಪಾಲಿಸುತ್ತೇನೆ ಮ್ಯಾಮ್. ನೀವು ನನ್ನೊಂದಿಗೆ ಇದ್ದರೆ ನಾನು ಸಾಧ್ಯವಾಗಬಹುದು. ಅಂದಿನಿಂದ ದಿನಚರಿ ಆರಂಭವಾಯಿತು. ಮಯೂರಿ ವರ್ಗದ ನಂತರ ಪ್ರತಿದಿನ ಅರ್ಜುನ್ ಸಹಾಯಕ್ಕೆ ಬಂದಳು. ಅವಳ ಮಾರ್ಗದರ್ಶನದಲ್ಲಿ ಅವನು ಪಾಠವನ್ನು ಕ್ರಮಬದ್ಧವಾಗಿ ಅಭ್ಯಾಸ ಮಾಡುತ್ತಿದ್ದ. ತಾಳ್ಮೆ ಕಳೆದು ಕೋಪಗೊಂಡಾಗ ಮಯೂರಿ ಧೈರ್ಯ ತುಂಬುತ್ತಿದ್ದಳು. ಅರ್ಜುನ್, ತಪ್ಪುಗಳಿಂದ ಕಲಿಯಬೇಕು. ಯಶಸ್ಸು ಸಮಯ ತೆಗೆದುಕೊಳ್ಳುತ್ತದೆ. ಒತ್ತಡವಿಲ್ಲದೆ ಶ್ರಮದಿಂದ ನೀನು ಸಾಧಿಸಬಹುದು. ಕಾಲೇಜಿನಲ್ಲಿ ಸ್ನೇಹಿತರು ಗಮನಿಸಿದಂತೆ ಅರ್ಜುನ್ ಈಗ ಹೆಚ್ಚು ಉತ್ಸಾಹಿ, ಮನೋವೈಜ್ಞಾನಿಕವಾಗಿ ಬಲವಾಗಿದ್ದ. ಅವನು ಊಟ, ವಿಶ್ರಾಂತಿ, ಓದು ಎಲ್ಲವನ್ನೂ ಸಮತೋಲವಾಗಿ ನಿರ್ವಹಿಸುತ್ತಿದ್ದ. ಒಂದು ದಿನ ಶಕ್ತಿಹೀನಗೊಂಡು ಪರೀಕ್ಷಾ ಪ್ರಶ್ನೆ ಪತ್ರಿಕೆ ನೋಡುತ್ತಾ ಅಂಜಿಕೆ ತಳ್ಳದೆ ಅರ್ಜುನ್ ಹೇಳಿದ, ಮ್ಯಾಮ್, ನಾನು ಈಗ ಭಯಪಡುವುದಿಲ್ಲ. ನಾನು ಕಲಿತಿದ್ದೇನೆ, ನಾನು ಶ್ರಮಿಸಿದ್ದೇನೆ. ನಾನು ಉತ್ತಮ ಫಲಿತಾಂಶ ಪಡೆಯುತ್ತೇನೆ ಎಂಬ ವಿಶ್ವಾಸ ಇದೆ. ಮಯೂರಿ ಸಂತೋಷದಿಂದ ಅವನ ತಲೆಗೆ ಕೈ ಇಟ್ಟುಕೊಂಡಳು. ಅರ್ಜುನ್, ನಿನ್ನ ಶ್ರಮ ಈಗಲೂ ಕಡಿಮೆಯಾಗಿಲ್ಲ. ನಿನಗೆ ನನ್ನ ವಿಶ್ವಾಸವಿದೆ. ನೀನು ಯಶಸ್ವಿಯಾಗುತ್ತೀಯಾ. ನಿನಗೆ ಸಾಧ್ಯವಿಲ್ಲದದ್ದು ಇಲ್ಲ.
ಈ ದಿನದಿಂದ ಅರ್ಜುನ್ ಒಳಗೆ ಹೊಸ ಜ್ವಾಲೆ ಬೆಳಗಿತು. ಅವನು ಶ್ರಮದೊಂದಿಗೆ ಓದುತ್ತಿದ್ದ ಅಷ್ಟೇ ಅಲ್ಲ, ಪಾಠಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಮಯೂರಿ ನೇರವಾಗಿ ಪಾಠ ಕಲಿಸುತ್ತಿದ್ದುದಲ್ಲದೆ ಅವನಿಗೆ ಜೀವನ ಪಾಠಗಳು, ಸಮಯ ನಿರ್ವಹಣೆ, ಆತ್ಮವಿಶ್ವಾಸ ಹಂಚುತ್ತಿದ್ದು. ವಿದ್ಯಾರ್ಥಿ ಶಿಕ್ಷಕಿ ಸಂಬಂಧವು ಶಿಸ್ತಿನ, ಭಾವನಾತ್ಮಕ ಮತ್ತು ಪ್ರೇರಣಾತ್ಮಕ ರೀತಿಯಾಗಿ ಬೆಳೆಯಿತು. ಅರ್ಜುನ್ ಈಗ ಕಾಲೇಜಿನ ಹತ್ತನೇ ತರಗತಿಯಲ್ಲಿ ಇತಿಹಾಸದಂತೆ ಅವನ ಓದುಗೆ ಸಂಪೂರ್ಣ ತೀವ್ರತೆಯಿಂದ ತೊಡಗಿದ್ದ. ಮಯೂರಿಯ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದ ಅವನು ಶ್ರಮಿಸಲು ಪ್ರೇರಣೆಯಾಗಿದ್ದ. ಆದರೆ ಜೀವನದಲ್ಲಿ ಸುಲಭವಾಗಿ ಗೆಲುವು ಸಿಗುವುದಿಲ್ಲ. ಮುಂದಿನ ಪರೀಕ್ಷೆಗಳು ಅವನ ಶ್ರಮವನ್ನು ಪರೀಕ್ಷಿಸುತ್ತವೆ. ಕಾಲೇಜಿನಲ್ಲಿ ಸ್ನೇಹಿತರು ಕೆಲವೊಮ್ಮೆ ಅವನಿಗೆ ಧೈರ್ಯ ಕಡಿಮೆ ಮಾಡುವ ಮಾತುಗಳನ್ನು ಹೇಳಿದ್ದರು. ಅರ್ಜುನ್, ನೀನು ಎಷ್ಟು ಪ್ರಯತ್ನ ಮಾಡಬೇಡ, ಯಾವಾಗಲೂ ಮರೆತು ಹೋಗುತ್ತೀಯಾ. ಆದರೆ ಅವನು ಮೌನವಾಗುತ್ತಾ ಮನಸ್ಸಿನಲ್ಲಿ ಹಠದಿಂದ ಪ್ರತಿಕ್ರಿಯಿಸುತ್ತಿದ್ದ. ನಾನು ನಂಬಿಕೆ ಹೊಂದಿದ್ದೇನೆ. ಶ್ರಮ ಯಾವಾಗಲೂ ಫಲ ನೀಡುತ್ತದೆ. ಮ್ಯಾಮ್ ನನ್ನ ಪಥದ ಬೆಳಕು. ಮಯೂರಿ ಪ್ರತಿದಿನ ಬೆಳಿಗ್ಗೆ ಕ್ಲಾಸ್ ಮುಗಿದ ನಂತರ ಅರ್ಜುನ್ಗೆ ಕೆಲವು ವಿಶೇಷ ತರಬೇತಿ ಸೆಷನ್ ನೀಡುತ್ತಿದ್ದಳು. ಅವಳ ಮಾರ್ಗದರ್ಶನವು ಕೇವಲ ಪಾಠಕ್ಕೆ ಮಾತ್ರವಲ್ಲ, ಜೀವನ ಪಾಠಗಳಿಗೂ ಸಂಬಂಧಿಸಿದ್ದವು. ಸಮಯ ನಿರ್ವಹಣೆ, ದಿನದ ಕೆಲಸವನ್ನು ಭಾಗ ಭಾಗವಾಗಿ ಹಂಚಿಕೊಳ್ಳುವುದು, ಆತ್ಮವಿಶ್ವಾಸ, ತಪ್ಪುಗಳಿಂದ ಭಯಪಡದೆ ಕಲಿಯುವುದು, ಪ್ರತಿದಿನ ಪುನರಾವೃತ್ತಿ, ಕಲಿತ ವಿಷಯವನ್ನು ಮನಸ್ಸಿಗೆ ಹತ್ತಿಸುವುದು. ಒಂದು ದಿನ ಅರ್ಜುನ್ ಒಂದು ಅತಿ ಹೆಚ್ಚಿನ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಆತಂಕದಿಂದ ಕಣ್ಣೀರಿಟ್ಟನು. ಅವನು ನೆನೆಸಿಕೊಂಡ, ನಾನು ಶ್ರಮಿಸಿದ್ದೇನೆ. ಮ್ಯಾಮ್ ನನಗೆ ಮಾರ್ಗ ತೋರಿದ್ದಾರೆ. ನಾನು ಧೈರ್ಯದಿಂದ ಮುಂದೆ ಹೋಗುತ್ತೇನೆ. ಮಯೂರಿ ನೆಟ್ಟಗೆ ಹೇಳಿದಳು. ಅರ್ಜುನ್, ತಪ್ಪುಗಳಿಂದ ಕಲಿಯುವುದು ಹೆಚ್ಚು ಮುಖ್ಯ, ಭಯವಿಲ್ಲದೆ ಎದುರಿಸು. ನಿನ್ನ ಶ್ರಮ ಫಲಿಸಲಿದೆ. ಆ ದಿನದಿಂದ ಅರ್ಜುನ್ ಹೆಚ್ಚಾಗಿ ಓದುತ್ತಿದ್ದ. ಸಂಜೆ ಹೊತ್ತು ಲೈಬ್ರರಿಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಾ ಪ್ರಶ್ನೆ ಉತ್ತರ ಅಭ್ಯಾಸ ಮಾಡುತ್ತಾ ಪರೀಕ್ಷಾ ತಂತ್ರಗಳನ್ನು ಪರಿಶೀಲಿಸುತ್ತಿದ್ದ. ಮಯೂರಿ ಸಹ ಅವನೊಂದಿಗೆ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಳು. ಪ್ರಶ್ನೆಗಳಿಗೆ ಸ್ಪಷ್ಟನೆ ನೀಡುತ್ತಾ ತಾಳ್ಮೆಯಿಂದ ಕಲಿಸುತ್ತಿದ್ದಳು. ಆದರೆ ಪರೀಕ್ಷೆಯ ದಿನಗಳು ಸಮೀಪಿಸುತ್ತಿದ್ದಂತೆ ಅಂಜಿಕೆ ಹಾಗೂ ಒತ್ತಡ ಹೆಚ್ಚುತ್ತಿತ್ತು. ಅರ್ಜುನ್ ಕೆಲವೊಮ್ಮೆ ನಿದ್ದೆ ಕಳೆದುಕೊಂಡು ಊಟ ತಪ್ಪಿಸುತ್ತಿದ್ದ. ಮಯೂರಿ ಇದನ್ನು ಗಮನಿಸಿ ಮನಃಶಾಂತಿಯನ್ನು ಕಲಿಸಲು ಕೆಲವು ಯೋಗ ಮತ್ತು ಸ್ವಸೂಕ್ಷ್ಮ ಉಸಿರಾಟ ಅಭ್ಯಾಸಗಳನ್ನು ಕಲಿಸುತ್ತಿದ್ದಳು. ಅರ್ಜುನ್, ನಿನಗೆ ಒತ್ತಡ ಬರುತ್ತದೆ. ಹೃದಯ ಶಾಂತವಾಗಿರಬೇಕು. ನಿನ್ನ ಶ್ರಮದಲ್ಲೇ ನಿನ್ನ ಶಕ್ತಿ ಎಂದು ಅವಳು ತಿಳಿಸಿದ್ದಳು. ಪರೀಕ್ಷೆಗಳ ಆರಂಭವಾಗಿತ್ತು. ಅರ್ಜುನ್ ಮೊದಲ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಆತಂಕವು ತಲೆಮಾಡಿತು. ಆದರೆ ಮಯೂರಿಯ ಕಲಿತ ತಂತ್ರಗಳನ್ನು ನೆನೆಸಿ ಆತ ಧೈರ್ಯದಿಂದ ಮುಂದುವರಿದ.
ಆತ್ಮವಿಶ್ವಾಸದಿಂದಲೇ ಉತ್ತರಗಳನ್ನು ಬರೆಯಲು ಆರಂಭಿಸಿದ. ಮಧ್ಯಂತರ ಒಂದು ಪ್ರಶ್ನೆ ಅವನಿಗೆ ಕಷ್ಟ ತಂದಿತು. ಕಣ್ಣು ಮುಚ್ಚಿ ಆ ಪ್ರಶ್ನೆಯನ್ನು ವಿವರವಾಗಿ ವಿಶ್ಲೇಷಿಸಿದನು. ನಂತರ ತಾಳ್ಮೆಯಿಂದ ಸಮಾಧಾನಪೂರ್ವಕ ಉತ್ತರ ಬರೆದ. ನಾನು ಶ್ರಮಿಸಿದ್ದೇನೆ, ಮ್ಯಾಮ್ ತೋರಿಸಿದ ಮಾರ್ಗ ಅನುಸರಿಸಿದ್ದೇನೆ. ನಾನು ಇದು ಮಾಡಬಲ್ಲೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡನು. ಪರೀಕ್ಷೆಗಳು ಮುಗಿದವು. ಫಲಿತಾಂಶ ಪ್ರಕಟದ ದಿನವೂ ಸಮೀಪಿತು. ಅರ್ಜುನ್ ಆತಂಕದಿಂದ ಸಮಯ ಕಳೆದ. ಪ್ರತಿದಿನ ಶ್ರಮದ ಜೊತೆಗೆ ನಿರೀಕ್ಷೆ ಅವನ ಮನಸ್ಸಿನಲ್ಲಿ ಕುಸಿತ ತರಿತಿತ್ತು. ಮಯೂರಿ ವಿದ್ಯಾರ್ಥಿಗಳಂತೆ ಹಿಗ್ಗದೆ ನಗುತ್ತಾಳೆ. ಅರ್ಜುನ್, ಫಲಿತಾಂಶ ನಿನ್ನ ಶ್ರಮವನ್ನು ತೋರಲಿದೆ. ನಿನ್ನ ಶ್ರಮದಲ್ಲಿ ನಾನು ವಿಶ್ವಾಸವಿದ್ದು ನೀನು ಸಾಧಿಸಬಲ್ಲೆ. ಧೈರ್ಯದಿಂದ ಎದುರಿಸು. ಫಲಿತಾಂಶ ಬಂದಾಗ ಅರ್ಜುನ್ ಕಣ್ಣು ಕುರುಡಾಗಿರುವಂತೆ ಕಂಡ. ಅವನು ಪರೀಕ್ಷಾ ಫಲಿತಾಂಶ ಪರಿಶೀಲಿಸಿದಾಗ ಅತ್ಯುತ್ತಮ ಅಂಕಗಳು ಪಡೆದಿದ್ದ. ಅವನ ಶ್ರಮವು ಫಲಿತಾಂಶದ ರೂಪದಲ್ಲಿ ತೋರುವಂತಾಗಿತ್ತು. ಆ ಕ್ಷಣದಲ್ಲಿ ಅವನ ಮುಖದಲ್ಲಿ ನಗು, ಕಣ್ಣೀರಿನ ಮಿಶ್ರಣ. ಅವನು ನೇರವಾಗಿ ಮಯೂರಿಯ ಬಳಿ ಓಡಿದ. ಮ್ಯಾಮ್, ನಿಮ್ಮ ಮಾರ್ಗದರ್ಶನವಿಲ್ಲದೆ ನಾನು ಇಲ್ಲಿಗೆ ಬರಲಿಲ್ಲ. ನಿಮ್ಮ ಸಹಾಯ, ಪ್ರೋತ್ಸಾಹ, ಪಾಠವಲ್ಲದೆ ಬದುಕಿನ ಪಾಠವು ನನಗೆ ಕಲಿಸಿದ್ದೀರಿ. ನಾನು ನಿಮ್ಮ ಪ್ರೀತಿಯನ್ನು ಎಂದಿಗೂ ಮರೆತೇ ಬಿಡುವುದಿಲ್ಲ ಎಂದನು. ಮಯೂರಿ ಸಂತೋಷದಿಂದ ಹೃದಯ ತುಂಬಿದ ಕಣ್ಣೀರಿನಿಂದ ಉತ್ತರಿಸಿದಳು. ಅರ್ಜುನ್, ನೀನು ಶ್ರಮಿಸಿದ್ದೀಯ. ನಿನ್ನ ಯಶಸ್ಸು ನನ್ನ ಸಂತೋಷ. ಆದರೆ ನೀನು ಕಲಿತ ಪಾಠವನ್ನು ಜೀವನದಲ್ಲಿ ಪಾಲಿಸಬೇಕು. ನೀನು ಶ್ರೇಷ್ಠ ವ್ಯಕ್ತಿಯಾಗಬೇಕು, ಇಷ್ಟೇ ನನಗೆ ಬಹುಮಾನ. ಈ ವೇಳೆ ಅರ್ಜುನ್ ತನ್ನ ಜೀವನದಲ್ಲಿ ಹೊಸ ದೃಷ್ಟಿಯನ್ನು ಪಡೆದನು. ಶ್ರಮ, ತಾಳ್ಮೆ, ಮಾರ್ಗದರ್ಶನ, ಪ್ರೇರಣೆ ಇವುಗಳ ಯಶಸ್ಸಿಗೆ ಕೀಲಕ. ಅರ್ಜುನ್ ಈಗ ಹತ್ತನೇ ತರಗತಿಯ ಫಲಿತಾಂಶದಲ್ಲಿ ಅತ್ಯುತ್ತಮ ಅಂಕಗಳು ಪಡೆದಿದ್ದ. ತನ್ನ ಶ್ರಮ ಮತ್ತು ಮಯೂರಿಯ ಮಾರ್ಗದರ್ಶನದ ಫಲಿತಾಂಶವೇ ಇದು. ಆದರೆ ಯಶಸ್ಸು ಕೇವಲ ಅಂಕಗಳಲ್ಲಿ ಮಾತ್ರವಲ್ಲ, ಅದು ಅವನ ಆತ್ಮವಿಶ್ವಾಸ, ತಾಳ್ಮೆ, ಜೀವನ ದೃಷ್ಟಿಯನ್ನು ಬಲಪಡಿಸಿತು. ಮಯೂರಿ ತನ್ನ ಶಿಷ್ಯರ ಸಾಧನೆಗೆ ಸಂತೋಷಪಟ್ಟಳು. ಪ್ರತಿಯೊಂದು ವಿದ್ಯಾರ್ಥಿಯೂ ಬೆಳೆಯಬೇಕೆಂದು ಅವಳ ಹೃದಯದಲ್ಲಿ ಬಲವಾದ ಆಸೆಯಿದ್ದು ಅರ್ಜುನ್ ಶ್ರಮದಿಂದ ತೃಪ್ತನಾದನು. ಪರೀಕ್ಷೆಗಳ ನಂತರ ವಿದ್ಯಾರ್ಥಿಗಳಿಗೆ ಪ್ರತಿಕ್ರಿಯೆ ನೀಡುವ ದಿನ ಮಯೂರಿ ಅರ್ಜುನ್ ಬಳಿ ಬಂದು ಹೃತ್ಪೂರ್ವಕವಾಗಿ ಹೇಳಿದರು. ಅರ್ಜುನ್, ನಿನ್ನ ಶ್ರಮ ಮತ್ತು ಸಮರ್ಪಣೆ ನನಗೆ ತುಂಬಾ ಪ್ರೇರಣೆ. ನೀನು ಸಾಧಿಸಿದ್ದೇ ನಿನ್ನ ಭವಿಷ್ಯಕ್ಕೆ ಬೆಳಕು. ಆದರೆ ನಿನ್ನ ಶ್ರಮವು ಇಲ್ಲಿ ನಿಲ್ಲಬಾರದು. ಮುಂದಿನ ಹಂತಗಳತ್ತ ಹೆಜ್ಜೆ ಇಡು. ಅರ್ಜುನ್ ಸಂತೋಷದಿಂದ ನಗುತ್ತಾ ತಲೆ ನಮನಿಸಿ ಹೇಳಿದರು. ಮ್ಯಾಮ್, ನಿಮ್ಮ ಮಾರ್ಗದರ್ಶನವಿಲ್ಲದೆ ನಾನು ಇಲ್ಲಿಗೆ ಬರಲಿಲ್ಲ. ನಿಮ್ಮ ಪ್ರೋತ್ಸಾಹ ನನ್ನ ಶಕ್ತಿಯ ಮೂಲ.
ಈ
ನಂತರ ಅರ್ಜುನ್ ತನ್ನ ಉನ್ನತ ಶಿಕ್ಷಣಕ್ಕೆ ಪ್ರವೇಶಕ್ಕಾಗಿ ಯೋಜನೆ ಮಾಡಿದರು.
ಮಯೂರಿ ಅವನಿಗೆ ಸಲಹೆ ನೀಡಿದರು. ಯಾವ ಕಾಲೇಜು, ಯಾವ ಕೋರ್ಸ್, ಯಾವ ಮಾರ್ಗದಿಂದ ಯಶಸ್ಸು ಸಾಧಿಸಬೇಕು ಎಂಬುದರ ಕುರಿತು. ಅರ್ಜುನ್ ಪ್ರತಿದಿನ ಹೆಚ್ಚಿನ ಶ್ರಮದಿಂದ ಅಧ್ಯಯನ ಮಾಡುತ್ತಾ ತನ್ನ ಕನಸುಗಳನ್ನು ನೆರವೇರಿಸಲು ತೀವ್ರ ಪ್ರಯತ್ನ ಮಾಡುತ್ತಿದ್ದ. ಕೆಲವು ತಿಂಗಳ ನಂತರ ಅರ್ಜುನ್ ಆಯ್ಕೆಯಾದ ಉನ್ನತ ಕಾಲೇಜಿನಲ್ಲಿ ಪ್ರವೇಶ ಪಡೆದನು. ತನ್ನ ಮೊದಲ ಸಂಬಳದಿಂದ ಅವನು ಮಯೂರಿಗೆ ಧನ್ಯವಾದ ನೀಡಲು ಬಂದು ಹೃದಯಪೂರ್ವಕ ಉಡುಗೊರೆ ನೀಡಿದನು. ಮ್ಯಾಮ್, ಇದು ನಿಮ್ಮ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹಕ್ಕಾಗಿ. ನಿಮ್ಮ ಪಾಠ ಮತ್ತು ಶ್ರಮ ನನ್ನ ಜೀವನದಲ್ಲಿ ಬೆಳಕು ಎಂದನು. ಮಯೂರಿ ತಾನು ಮಾಡಿದ ಮಾರ್ಗದರ್ಶನ ಮತ್ತು ಶ್ರಮವನ್ನು ಅರ್ಜುನ್ಗೆ ತೋರಿಸಲು ಸಂತೋಷದಿಂದ ಅವನ ತಲೆಗೆ ಕೈಯಿಟ್ಟಳು. ಅರ್ಜುನ್, ನಿನ್ನ ಯಶಸ್ಸು ನನ್ನ ಸಂತೋಷ. ನೀನು ಕಲಿತ ಪಾಠವನ್ನು ಜೀವನದಲ್ಲಿ ಪಾಲಿಸಿದರೆ ನೀನು ಶ್ರೇಷ್ಠ ವ್ಯಕ್ತಿಯಾಗುತ್ತೀಯಾ. ಅರ್ಜುನ್ ಕಾಲೇಜ್ ಪ್ರವೇಶದ ನಂತರವೂ ಶ್ರಮಿಸುತ್ತಾ ಪ್ರತಿ ಹಂತದಲ್ಲಿ ಮಯೂರಿಯ ಮಾರ್ಗದರ್ಶನವನ್ನು ನೆನೆಸಿಕೊಳ್ಳುತ್ತಾ ತನ್ನ ಸಾಧನೆಗೆ ಹೊಸ ಹಾದಿ ತೋರುತ್ತಿದ್ದ. ಹಳ್ಳಿ ಜನರು, ಕುಟುಂಬಸ್ಥರು ಮತ್ತು ಸ್ನೇಹಿತರು ಅವನ ಸಾಧನೆಗೆ ಹೆಮ್ಮೆ ಪಡುತ್ತಿದ್ದರು. ಕೆಲವರು ದಿನ ಕಾಲೇಜ್ನಲ್ಲಿ ಪ್ರೇರಣಾತ್ಮಕ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಅರ್ಜುನ್ ಅತಿಥಿಯಾಗಿ ಹಾಜರಾಗಿದ್ದು ತನ್ನ ಜೀವನ ಕಥೆಯನ್ನು ಹಂಚಿದರು. ನನ್ನ ಜೀವನದಲ್ಲಿ ಮ್ಯಾಮ್ ಮಾರ್ಗದರ್ಶನವೇ ಬೆಳಕು. ಶ್ರಮ, ತಾಳ್ಮೆ, ಮಾರ್ಗದರ್ಶನ ಇದನ್ನು ಪಾಲಿಸಿದರೆ ಯಾವುದೇ ತುರ್ತು ಮತ್ತು ಸಂಕಷ್ಟವನ್ನು ಎದುರಿಸಲು ಸಾಧ್ಯ. ಶ್ರೇಷ್ಠತೆಗೆ ಪ್ರತಿ ಹಂತದಲ್ಲಿ ಶ್ರಮವೇ ಕೀಲಕ. ಮಯೂರಿ ಕಾರ್ಯಕ್ರಮದಲ್ಲಿ ಹಾಜರಿದ್ದಳು. ಅವಳಿಗೆ ನಗುವು ಕಣ್ಣು ತುಂಬಿ ಶಿಷ್ಯ ಯಶಸ್ಸು ಸಾಧಿಸಿದ್ದಕ್ಕೆ ತೃಪ್ತಿ ಕಂಡಳು. ಅರ್ಜುನ್, ನಿನ್ನ ಶ್ರಮವು ಪ್ರತಿಯೊಬ್ಬರಿಗೆ ಪ್ರೇರಣೆಯಾಗಲಿದೆ. ನಾವು ಒಟ್ಟಿಗೆ ಸಾಧಿಸಿದ್ದೇವೆ ಎಂದಳು. ಈ ಕಥೆಯಲ್ಲಿ ಶಿಕ್ಷಕಿ ವಿದ್ಯಾರ್ಥಿ ಸಂಬಂಧವು ಶಿಸ್ತಿನ, ಭಾವನಾತ್ಮಕ, ಪ್ರೇರಣಾತ್ಮಕ ಗುರು ಶಿಷ್ಯ ಸಂಬಂಧವಾಗಿದ್ದು, ವಿದ್ಯಾರ್ಥಿಯ ಯಶಸ್ಸಿಗೆ ಮಾರ್ಗದರ್ಶನ ನೀಡುವುದು ಮತ್ತು ಬದುಕಿನಲ್ಲಿ ಶ್ರಮದ ಮಹತ್ವವನ್ನು ತೋರಿಸುತ್ತದೆ. ಈ ಕಥೆಯಲ್ಲಿ ಶಿಕ್ಷಕಿ ವಿದ್ಯಾರ್ಥಿ ಸಂಬಂಧವು ಶಿಸ್ತಿನ, ಭಾವನಾತ್ಮಕ, ಪ್ರೇರಣಾತ್ಮಕ ಗುರು ಶಿಷ್ಯ ಸಂಬಂಧವಾಗಿದ್ದು, ವಿದ್ಯಾರ್ಥಿಯ ಯಶಸ್ಸಿಗೆ ಮಾರ್ಗದರ್ಶನ ನೀಡುವುದು ಮತ್ತು ಬದುಕಿನಲ್ಲಿ ಶ್ರಮದ ಮಹತ್ವವನ್ನು ತೋರಿಸುತ್ತದೆ. ಕಥೆಯ ಸಂದೇಶ: ಮಾರ್ಗದರ್ಶನ ಜೀವನದಲ್ಲಿ ಅನುಭವಜ್ಞರು ನೀಡುವ ಮಾರ್ಗದರ್ಶನ ಶಕ್ತಿಯಾಗಿದೆ. ಶ್ರಮ ಮತ್ತು ತಾಳ್ಮೆ. ಯಶಸ್ಸು ತಕ್ಷಣ ಸಿಗದು, ಆದರೆ ಶ್ರಮವು ಫಲ ನೀಡುತ್ತದೆ. ಪ್ರೇರಣಾತ್ಮಕ ಸಂಬಂಧಗಳು, ಗುರು ಶಿಷ್ಯ ಅಥವಾ ಉತ್ತಮ ಸಂಬಂಧಗಳು ವ್ಯಕ್ತಿತ್ವ ವಿಕಾಸಕ್ಕೆ. ಅಂತ್ಯ. ಎ. ಅರ್ಜುನ್ ಯಶಸ್ವಿ ತನ್ನ ಕನಸುಗಳನ್ನು ಸಾಕಾರಗೊಳಿಸಿದ. ಮಯೂರಿ ತನ್ನ ಶಿಷ್ಯದ ಸಾಧನೆಗೆ ಸಂತೋಷಪಟ್ಟಳು. ಹಳ್ಳಿ ಮತ್ತು ಕಾಲೇಜಿನ ಎಲ್ಲರಿಗೂ ಇದು ಪ್ರೇರಣೆಯ ಕಥೆಯಾಗಿದೆ. ಶ್ರಮ, ಮಾರ್ಗದರ್ಶನ ಮತ್ತು ನಂಬಿಕೆಯ ಮಹತ್ವವನ್ನು ತೋರಿಸುತ್ತದೆ.